ಅಡವಿ ಕನಕಪುರ ಶ್ರೀಗಿರಿ ಮಲ್ಲಯ್ಯ ದರ್ಶನ ಮತ್ತು ಮಠಮಾರಿ ವೀರಭದ್ರ ದೇವರ ದರ್ಶನ ಪಡೆದು ಉಡುಮಗಲ್ ಮಂಗಳವಾರ ಪೇಟೆ ಹಿರೇಮಠದ ಶ್ರೀಗಳ ದರ್ಶನ ಪಡೆದ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಉಡುಮಗಲ್ ಖಾನಾಪುರ ಗ್ರಾಮದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ಇಂದು ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಶ್ರೀ ದದ್ದಲ್ ರವರು ಮಂಗಳವಾರ ಪೇಟೆ ಹಿರೇಮಠಕ್ಕೆ ಆಗಮಿಸಿ ಪೂಜ್ಯರ ಆಶೀರ್ವಾದ ಪಡೆದುಕೊಂಡರು. ಉಡುಮಗಲ್ ಮಠದಲ್ಲಿ ನಡೆಯುವ ಪುರಾಣ ಕಾರ್ಯಕ್ರಮದ ಬಗ್ಗೆ ಶಾಸಕರು ಮಠದ ಶ್ರೀಗಳೊಂದಿಗೆ ವಿಚಾರಣೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಮಹಿಳೆಯರಿಗೆ ಉಡಿ ತುಂಬುವ ಯೋಜನೆಯನ್ನು ಶಾಸಕರಿಗೆ ಶ್ರೀಗಳು ತಿಳಿಸಿದರು. ನಮ್ಮ ಗ್ರಾಮದ ಸುತ್ತಮುತ್ತಲಿನ ಮಹಿಳೆಯರು ಮತ್ತು ಗ್ರಾಮಸ್ಥರು ಎಲ್ಲರೂ ಭಾಗವಹಿಸಬಹುದೆಂದು ಶ್ರೀಗಳು ಶಾಸಕರಿಗೆ ತಿಳಿಸಿದರು. ಶಾಸಕರು ಶ್ರೀಗಳೊಂದಿಗೆ ವಿಚಾರಿಸುವ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಗ್ರಾಮದ ಭಕ್ತಾದಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ಹಂಗೆ ಕೆಲವರು ಆಫೀಸರ್ಸ್ ರಿಜಿಸ್ಟ್ರೇಷನ್ ಇದ್ದಿದ್ರೆ ನಾವು ಏನು ಚೆಕ್ ಕೊಡಕ್ ಬರ್ತದೆ.
ಅಲ್ಲ, ಏನೇ ಒಂದು
ನೋಡ.
ಪ್ರಾಣಿ ಕೂಡ ಇವತ್ತು ಕೂಡ ಇವತ್ತು
ಇಲ್ಲಿಂದ
ಟೈಮ್ ಆಗಿಬಿಟ್ರೆ ಹೋಮ್ ಹೆಂಗಿರ್ತದೆ ಅಂದ್ರೆ ಅವರು ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಆ ಟೈಮಿಗೆ ಬರಲಿಲ್ಲ ಅಂದ್ರೆ ನಡೆದು ನಡೀತಿರ್ತದೆ. ಹಂಗೆ ಆಮೇಲೆ ಉಡುಪಿ ಕಾರ್ಯಕ್ರಮ ಬರ್ತಾರೆ.
ಅದೇ ಅದು ಇಷ್ಟು ಜನಕ್ಕೆ ಎಲ್ಲ ಹೆಣ್ಮಕ್ಳು ಅದನ್ನೇ ಮಾಡ್ತಿದ್ರು.
ಇಷ್ಟೊತ್ತಲ್ಲಿ ಅದು ಎಲ್ಲರೂ ಒಂದು ಸಾವಿರ ಸಾವಿರ ಹೆಣ್ಮಕ್ಳು ಆಗ್ತಾರೆ.
ಅದೇ ಜ- ಎಲ್ಲ ರೆಡಿ
ಹ್ಞೂ
ಉಡಿ ತುಂಬ ಸಾವಿರ ಇವತ್ತಿಗೆ ಸಾವಿರ ರೆಡಿ ಮಾಡಿ.
ಸುಮಾರು ಎಂಬತ್ತು ವರ್ಷ ಮೇಲೆ ಆಗ್ಯದ ಸರ್ ಇಲ್ಲಿ ನಡೆಯಕ್ಕೆ ಇದು ದೇವಿ ಪುರಾಣ. ಭಾಳ ಅವ್ರ ತಾತನವ್ರ ತಾತನವ್ರು ಮಾಡಿದ್ದು ನಿಂತಿಲ್ಲ ರೀ, ಕಂಟಿನ್ಯೂ ಚಾಲ. ಮತ್ತು ಇವ್ರು ನಮ್ಮ ತಾತನವ್ರು ಇವ್ರು ಬಂದ್ಮೇಲೆ ಇನ್ನೂ ವೈಭವ ಹೆಚ್ಚಿಗೆ ಆಗಕತ್ತದ.
ಎಷ್ಟು ಜನ ಇರ್ತಾರೆ ಉಡುಪಿ?
ಹೆಣ್ಮಕ್ಳು ಹೋದ್ ಸಾರಿ ಎಂಟುನೂರ ಐವತ್ತು ಜನಕ್ಕೆ ಉಡಿ ತುಂಬಿದ್ವಿ. ಈ ಸಾರಿ ಒಂದು ಸಾವಿರ ಜನ ಮಾಡ್ಕೊಂಡಿದ್ವಿ. ಬರೀ ಹೆಣ್ಮಕ್ಳು ಅಷ್ಟು ಆಗ್ತಾರೆ.
ಅಂದ್ರೆ ನಮ್ದು ಅಷ್ಟು ಜನ ಇಷ್ಟು ಜನಕ್ಕೆ ತುಂಬ ಒಟ್ಟು ಎಷ್ಟು ಜನ ಬರಲಿ ತುಂಬ ಇಷ್ಟೇ.
ಒಟ್ಟು ಎಷ್ಟು? ಏನು ಅವ್ರಿಗೆ ಕುಬ್ಸೋದು?
ಒಂದು ಹೊಸ ಉಡಿ ಸಾಮಾನು, ಉಡಿ ಸಾಮಾನು.
ಉಡಿ ಸಾಮಾನು.
ಸರ್.
ಎಲ್ಲ.